Hi, welcome back to Sarvam YouTube Vlogs. Yes, ತುಂಬ ದಿನವಾದ ಬಳಿಕ ಕುಕ್ಕಿಂಗ್ ವಿಡಿಯೋನ ಹಾಕಿದ್ದೇನೆ. ಇವತ್ತು ನಮ್ಮ ಮನೆಯಲ್ಲಿ ಚಿಕ್ಕ ಗುಳ್ಳ ಅಂತ ಹೇಳ್ತಾರೆ ಅಲ್ವಾ, ಅದರದ್ದು ಗೊಜ್ಜು ಮಾಡಿದರು. ಸೊ ಯಾವ ರೀತಿ ಮಾಡೋದಂತ ನಾನಿವತ್ತು ನಿಮಗೆ ಹೇಳ್ತೇನೆ. ಇಲ್ಲಿ ನಾವು 1 ಸ್ಪೂನ್ ಆಗುವಷ್ಟು ಸಾಸಿವೆ, ಹಾಗೆ 1 ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆಯೇ ನಾವಿಲ್ಲಿ 1 ಕಪ್ ಆಗುವಷ್ಟು ಚಿಕ್ಕ ಗುಳ್ಳವನ್ನು ತಗೊಂಡಿದ್ದೇವೆ. ಹಾಗೆ 1 ಕಪ್ ಆಗುವಷ್ಟು ನಾವು ತೆಂಗಿನ ತುರಿಯನ್ನು ತಗೊಂಡಿದ್ದೇವೆ. ಮೊದಲಿಂದಾಗಿ ಫ್ರೈ ಪ್ಯಾನನ್ನು ಇಟ್ಕೊಂಡು ನಾವಿಲ್ಲಿ ಮೆಣಸನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟರ ಮಟ್ಟಿಗೆ ನೀವು ಮೆಣಸನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಂತರದಲ್ಲಿ ಅದೇ ಫ್ರೈ ಪ್ಯಾನಲ್ಲಿ ನಾವಿಲ್ಲಿ ಸಾಸಿವೆಯನ್ನು ಹಾಕ್ಕೊಂಡು ಫ್ರೈ ಮಾಡಬೇಕು. ನಂತರದಲ್ಲಿ ಉದ್ದಿನಬೇಳೆ ಇದನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನಂತರ ಒಂದು ಸ್ವಲ್ಪ ಇಂಗನ್ನು ತಗೊಳ್ಬೇಕು. ಇಂಗನ್ನು ಹಾಕ್ಕೊಂಡು ನಂತರದಲ್ಲಿ ಕರಿಬೇವನ್ನು ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ನೋಡಿ, ಈ ಥರದಲ್ಲಿ ಮಾಡಬೇಕು. ಇದಾದ ನಂತರದಲ್ಲಿ ನಾವು ಚಿಕ್ಕ ಗುಳ್ಳ ಅಂತ ಹೇಳಿದ್ದೀವಲ್ವ, ನೋಡಿ ಈ ಥರ ಇರುತ್ತೆ. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ನಿಮಗೆ ಗೊತ್ತಾಗುತ್ತೆ, ಅದೊಂಥರ ಲೈಟಾಗಿ ಬ್ರೌನ್ ಬರುತ್ತೆ. ನಂತರದಲ್ಲಿ ಹುಣಸೆ ಹಣ್ಣನ್ನು ಒಂದು ಸ್ವಲ್ಪ ತಗೊಂಡಿದ್ದೇವೆ ಟೇಸ್ಟಿಗೋಸ್ಕರ. ಇವಾಗ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಇದಾಗ್ತಾ ಬಂತು. ಇದಾದ ನಂತರದಲ್ಲಿ ನಾವು ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಈ ಮಿಶ್ರಣವನ್ನು ಮಿಕ್ಸರ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರದಲ್ಲಿ ಕಾಯಿ ತುರಿಯನ್ನು ಹಾಕ್ಕೊಳ್ಬೇಕು. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸರ್ ಮಾಡ್ಕೊಳ್ಳಿ. ನಂತರದಲ್ಲಿ ನಾವು ಇದಕ್ಕೆ ಚಿಕ್ಕ ಗುಳ್ಳವನ್ನು ಹಾಕಿ ಗ್ರೈಂಡ್ ಮಾಡಿ. ಎಸ್, ಇದೀಗ ಟೇಸ್ಟಿ ಆಗಿರುವಂತಹ ಚಿಕ್ಕ ಗುಳ್ಳದ ಗೊಜ್ಜು ರೆಡಿ ಆಗಿದೆ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಎಲ್ಲದಕ್ಕೂ ಆಗುತ್ತೆ, ಊಟಕ್ಕೂ ಆಗುತ್ತೆ, ದೋಸೆಗೂ ಆಗುತ್ತೆ, ಪ್ರತಿಯೊಂದಕ್ಕೂ ಆಗುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. Thank you.